ತಂಗಿಯಾಗಿ ಮಾಡಿದ್ದೀನಿ. ಸೊ ಎಸ್, ಒಂದು ಹಳ್ಳಿ ಹುಡುಗಿ ಕಲೀಲಿಕ್ಕೆ ಸಿಟಿಗೆ ಹೋಗಿ ಅಲ್ಲಿ ಹೇಗೆಲ್ಲ ಚೇಂಜ್ ಓವರ್ ಆಗುತ್ತೆ, ಅವಳ ಲೈಫಲ್ಲಿ ಏನೆಲ್ಲ ಕಷ್ಟ ಬರುತ್ತೆ, ಆ ಕಷ್ಟ ಅವಳ ಮನೆಯವ್ರ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ತೋರ್ಸೋ ಪಾತ್ರ ನಂದು ಇದ್ರಲ್ಲಿ.
ಇದು ಬೆರ್ಚಪ್ಪ ಎಪಿಸೋಡ್ ಇದೆಯಲ್ಲ, ಏನದು?
ಅದ್ ಮೂವಿ ನೋಡಿ ಸರ್, ಮೂವಿಯಲ್ಲಿ ಗೊತ್ತಾಗತ್ತೆ.
ಕೇಳಬೇಕಲ್ಲ ನೀವು. ಅವರೆಲ್ಲ ಮಾತಾಡೋದು.
ನನ್ನ ಹೆಸರು ಸೃಷ್ಟಿ ಕೊಯ್ಯೂರು ಅಂತ. ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿಲ್ಲ, ಆದ್ರೂ ಇವರ ಕಷ್ಟ ಎಲ್ಲ ನನಗೆ ಕಾಣ್ತಾ ಇದೆ. ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅನ್ಕೋತೀನಿ. ಟ್ರೈಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಅಂಡ್ ಒಂದು ಆಕ್ಟರ್ ಆಗಿ, ಒಂದು ಡೈರೆಕ್ಟರ್ ಆಗಿ, ಒಂದು ಪ್ರೊಡ್ಯೂಸರ್ ಆಗಿ ಡೆಫಿನೆಟ್ಲಿ ತುಂಬಾ ಕಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿರ್ತೀನಿ. ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಪ್ರಕಾಶ್ ತುಮಿನಾಡು ಮಾಮ ಕೂಡ ಆಕ್ಟ್ ಮಾಡಿದ್ದಾರೆ. ಖುಷಿ ಆಯ್ತು ಅವ್ರನ್ನ ನೋಡಿ. ಅಂಡ್ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ವರ್ಕ್ ಎಲ್ಲ ನೋಡಿದೀನಿ ನಾನು. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿಕ್ ಇಷ್ಟಪಡ್ತೀನಿ.
ಸೀರಿಯಲ್ಸ್ ಅಂತಂದ್ರೆ ಲೈಕ್ ಶಾಂತಮ್ಮ ಮಾತ್ರ ಕ್ರೈಮ್ ಎಪಿಸೋಡ್ಸ್ ಎಲ್ಲ ಮಾಡಿದ್ದೀನಿ. This is my first movie. Basically ನಾವಿಬ್ರು 8-10 ಇಯರ್ಸ್ ಇಂದ ಫ್ರೆಂಡ್ಸ್. ಒಂದು ಹೇಳಕ್ ನಾನು ತುಂಬಾ ಇಷ್ಟಪಡ್ತೀನಿ, ಈ ಮೂವಿನ ಸ್ಟಾರ್ಟ್ ಆದಾಗ ಅವ್ನು ಹೇಳ್ದಂಗೆ 50,000 ಆ ಥರ ಬಜೆಟ್ ಇತ್ತು. ಬಟ್ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ತುಂಬಾ ಕಷ್ಟಗಳು ಬಂದು, ಒಂದು ಸ್ಪೆಸಿಫಿಕ್ ಆಗಿ ಮೂವಿ ಅಂತ ಬಂದ್ರೆ ಎಲ್ಲರೂ ಕಷ್ಟ ಮಾಡೇ ಮಾಡ್ತಾರೆ, ಕಷ್ಟ ಅನುಭವಿಸೇ ಅನುಭವಿಸ್ತಾರೆ. ಲೈಕ್ ಅವ್ನು ಹೇಳ್ದಂಗೆ ಯಾವುದು ಸುಲಭ ಅಲ್ಲ. ಲೈಕ್ ಮದುವೆ ಆಗ್ಲಿ, ಒಂದ್ ಮನೆ ಕಟ್ಟೋದಾಗ್ಲಿ, ಒಂದ್ ಮೂವಿ ಮಾಡೋದಾಗ್ಲಿ, ಯಾವುದು ಸಹಿತ ಸುಲಭ ಅಲ್ಲ. ಎಲ್ಲಾ ಮೂವಿ ರಿಲೀಸ್ ಆದಾಗ್ಲೂ ಎಲ್ಲರೂ ಕಷ್ಟಪಟ್ಟೆ ಮಾಡ್ತಾರೆ ಸರ್. ಬಟ್ ಒಂದು ನಾನ್ ಪರ್ಸನಲಿ ನಾನ್ ನೋಡಿದ್ದೆ sir, as a director, as a hero, on the situation sir, complete like Saturday ಆದ ತಕ್ಷಣ ಪೇಮೆಂಟ್ಸ್ ಇರಬೇಕಿತ್ತು. ಇವೊಂದು ನಾನ್ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ನನ್ನ ಕಡೆಯಿಂದ ಎಷ್ಟಾಗ್ಬೇಕು ಅಷ್ಟು ಮಾತ್ರ ಮಾಡೋಕ್ ಸಾಧ್ಯ. ಬಟ್ ಅವ್ನ್ ಮಾಡಿರೋ ಒಂದು ನನಗೆ ಇನ್ನೂ ನನಗೆ ಅದನ್ನ ಮರೆಯಕ್ಕಾಗ್ತಿಲ್ಲ ಸರ್. ಲೈಕ್ ಏನಂದ, ಆನ್ the situation ಅಲ್ಲಿ ಸ್ಯಾಟರ್ಡೆ ಒಂದು ಪೇಮೆಂಟ್ಸ್ ಬಂದಾಗ ದುಡ್ಡಿರ್ಲಿಲ್ಲ, ಕಂಪ್ಲೀಟ್ ಆಗಿ ನಿಲ್ಲಾಗಿತ್ತು ಸರ್. ಒಂದು ಪ್ರೊಡ್ಯೂಸರ್ಸ್ ಇನ್ ಬಿಟ್ವೀನ್ ಬಂದ್ರು, ಅವ್ನು ಹೇಳ್ದಂಗೆ ಸ್ಟಾಪ್ ಆಯ್ತು. ಅವರ ಮಮ್ಮಿ ಮಂಗಲ್ಯ ಸರನ್ನ ಪ್ಲೆಡ್ಜ್ ಮಾಡಿ ಆ ಮನಿ ಅವತ್ತು ಕೊಟ್ಟ. ಅದೊಂದು ಸ್ವಲ್ಪ ಈಗಲೂ ನೆನ್ಸ್ಕೊಂತೀನಿ ಸರ್. ಯಾ, ಏನಾದ್ರು ಕೇಳ್ಬೇಕು ಅಂದ್ರೆ ಕೇಳಿ ಸರ್.
ನಿಮ್ಮ ಪಾತ್ರದ ಬಗ್ಗೆ.
ಸರ್, ನನ್ನ ಪಾತ್ರ ಅಣ್ಣ ಮತ್ತೆ ತಮ್ಮ ಸರ್. ನಾನು ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕ್ಯಾರಿ ಓವರ್ ಆಗಿದೆ ಸರ್ ಅಣ್ಣ ತಮ್ಮನ ಪಾತ್ರ. ನೀವ್ ಹೇಳ್ದಂಗೆ ಮ್ಯಾಂಗ್ಳೂರ್ ರಿಲೇಟೆಡ್ ಮೂವಿ ಅಂತ ಅನ್ನೋದಾಗಿದ್ರೆ ಅಲ್ಲಿ ಮಾತ್ರ ರಿಲೀಸ್ ಆಗೋದು. ಇದು ಆಕ್ಚುಲಿ ಬೇಸಿಕಲಿ ಕಂಪ್ಲೀಟ್ಲಿ ಕನ್ನಡ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಅಲ್ಲಿ ಬಂದಿದೆ. ನಾನು ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಅಲ್ಲಿ ಮಾತಾಡಿದ್ದೀನಿ. ಈ ಒಂದು ಲೈಕ್ ಬ್ಯಾಂಗ್ಳೂರ್, ದಾವಣಗೆರೆ, ಹುಬ್ಳಿ ಸೈಡ್ ನಮ್ದು ಮಾತಾಡೋ ರೀತಿ. But I tried my level best, completely Mangalore slang ಅಲ್ಲಿ ಟ್ರೈ ಮಾಡಿದ್ದೀನಿ. Hope so everything looks good sir.
Thank you.
ಗಣ್ಯರಿಗೂ, ಬಾಮರೀಶ್ ಅವ್ರಿಗೂ, ಉಮೇಶ್ ಮರಕರ್ ಅವ್ರಿಗೂ, ಎಲ್ರಿಗೂ ನನ್ನ ನಮಸ್ಕಾರಗಳು. ಕುಡ್ಲ ನಮ್ದೂರು, ನಂದೇ ಊರು. ಅದರಿಂದ ಕುಡ್ಲ ನಮ್ದೂರು. ಫಸ್ಟು ನಾವು ಅಲೋಕ್ ಅವ್ರನ್ನ ಭೇಟಿಯಾದಾಗ ತುಳು ಸಿನಿಮಾ ಅಲ್ವಾ ಅಂತ ಕೇಳಿದ್ವಿ. ಇಲ್ಲ ಇಲ್ಲ, ತುಳು ಸಿನಿಮಾ ಅಲ್ಲ, ಕನ್ನಡ ಸಿನಿಮಾ. ಅದರಿಂದ ಕುಡ್ಲ ನಮ್ದೂರು ಅಂತ ಇಟ್ಕೊಂಡಿದ್ದೀವಿ. ಬಟ್ ತುಳು ಮಾಡುವ ಸಾಧ್ಯತೆ ಇದೆ, ಇಲ್ಲ, ನಾವು ಕನ್ನಡ ಮಾತ್ರ ಮಾಡಿದ್ದೀವಿ ಅಂತ ಹೇಳಿದ್ರು. ಒಂದು ಖುಷಿಯಾಗುತ್ತೆ, ಲೇಟ್ ಆಗಿರ್ಬೋದು, ಇವರು ಸಿನಿಮಾ ಲೇಟ್ ಆಗಿರ್ಬೋದು. ಒಂದು ತಂಡ ಹೊಸದಾಗಿ ಒಂದು ತಂಡವನ್ನು ಕಟ್ಕೊಂಡು ಆ ಸಿನಿಮಾ ಮಾಡೋದಿದೆಯಲ್ವಾ, ಅವರ ಕಷ್ಟನ ಅವ್ರು ಹೇಳ್ಕೊಂಡಿದ್ದಾರೆ. ಕಷ್ಟ ಪ್ರತಿಯೊಬ್ಬ ಸಿನಿಮಾ ಚಿತ್ರರಂಗಕ್ಕೆ ಬರುವವನಿಗೆ ಪ್ರತಿಯೊಬ್ಬನಿಗೂ ಪ್ರಾರಂಭದಿಂದ ಆ ಕಷ್ಟ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ತಿಳ್ಕೊಂಡಿರಲ್ಲ, ಸಿನಿಮಾದ ಬಗ್ಗೆ ತಿಳ್ಕೊಂಡಿರಲ್ಲ. ಯಾರೋ ಬರ್ತಾರೆ, ಯಾರೋ ಬರ್ತಾರೆ, ಸಿನಿಮಾ ಮಾಡೋಣ ಹಂಗೆ ಹಿಂಗೆ ಅಂತ ಆಸೆ ಹುಟ್ಟಿಸ್ತಾರೋ, ಅಥವಾ ಇವ್ರಿಗೂ ಒಂದು ಛಲ ಇರುತ್ತೆ ನಾವು ಮಾಡಬೇಕು ಅಂತ. ಫಸ್ಟ್ ಗೊತ್ತಿರಲ್ಲ, ಗೊತ್ತಿಲ್ಲದೆ ಕಾಲಿಡ್ತಾರೆ. ಎಷ್ಟೋ ಸಿನಿಮಾಗಳು ಪ್ರಾರಂಭ ಆಗುತ್ತೆ, ಪ್ರಾರಂಭ ಆಗಿ ಒಂದು ವಾರನ ಎರಡು ವಾರನ ಶೂಟಿಂಗ್ ಆಗಿ ಇಷ್ಟೆಲ್ಲ ಇದೆಯಾ ಅನ್ನುವ ಯೋಚನೆ ಬಂದು ಸಿನಿಮಾವನ್ನ ಅರ್ಧದಲ್ಲೇ ನಿಲ್ಲಿಸ್ತಾರೆ. ಎಷ್ಟೋ ಸಿನಿಮಾಗಳು ಅಲ್ಲಿಗೆ ಕೊನೆಗೊಳ್ಳುತ್ತೆ. ಆದ್ರೆ ಇವರಿಗೆ ಹೇಳಿದ್ರಲ್ವ, ತಾಯಿಯ ತಾಳಿಯನ್ನೇ ಅಡವಿಟ್ಟು ಮಾಡಿದ್ರು ಅಂದ್ರೆ ಸಿನಿಮಾದಲ್ಲಿ ಏನಾದರೂ ಸಾಧಿಸಬೇಕು ಅನ್ನುವ ಛಲ ಅಲ್ಲಿ ಇದೆ ಅನ್ನೋದು ನಮಗೆ ಗೊತ್ತಾಗಿ ಬರುತ್ತೆ. ಯಾಕಂದ್ರೆ ಒಂದು ವಾರಕ್ಕೋ ಎರಡು ವಾರಕ್ಕೋ ಸಿನಿಮಾವನ್ನ ನಿಲ್ಲಿಸಿ ಅದೆಲ್ಲ ಮಾಡೋದು ಯಾಕೆ ಅನ್ನೋದು, ಆ ತಾಯಿಗೂ ಕೂಡ ಎಂಥ ಭಾವನೆ ಇರ್ಬೋದು, ನನ್ನ ಮಗ ಯಾವ ರೇಂಜಿಗೆ ಬೆಳಿಬೇಕು ಅನ್ನುವ ಆಸೆ ಇದೆ ಅನ್ನೋದು ಅದರಲ್ಲಿ ಗೊತ್ತಾಗುತ್ತೆ ಒಂದು. ಎರಡನೇದಾಗಿ ಸಿನಿಮಾ, ಈಗ ಇವರು ಸಿನಿಮಾದಲ್ಲಿ ನೋಡಿದಾಗ ನಿಮಗೆ ಫಸ್ಟ್ ಸಾಂಗ್ ತೋರಿಸಿದಾಗ ಏನನ್ನಿಸ್ತು? ಬರೀ ಆಡಿಯೋ ಪ್ಲೇ ಆಗುತ್ತೆ, ಏನು ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನೋ ಥರ ಫೀಲ್ ಆಯಿತು, ನನಗೂ ಆಯಿತು. ಆದರೆ ಈ ಸ್ಟಾರ್ಟಿಂಗ್ ಟ್ರಬಲ್ ಅಂತಾರಲ್ಲ, ಅವ್ರು ಹೇಳಿದಾಗೆ ಬರುವಾಗ ಏನು ಸಿಗ್ನಲ್ ಪ್ರಾಬ್ಲಮ್ ಆಯಿತು, ಬಂದರು, ಸಾಂಗ್ ಸ್ಟಾರ್ಟ್ ಆಗಲೇ ಬಂದರು, 5 ನಿಮಿಷ ಅವರಿಗೆ ಅದನ್ನ ತಗೊಳ್ಳೋಕೆ ಬೇಕಾಯ್ತು ಅನಿಸುತ್ತೆ, ಮೇಲೆ ಹೋಗಿ ಕೂತ್ಕೊಂಡ್ರು. ಆದರೂ ಕೂಡ ಒಂದು ಸಿನಿಮಾವನ್ನ ಅವರು ಯಾವ ಮಟ್ಟಕ್ಕೆ ತಗೊಂಡು ಬಂದಿದ್ದಾರೆ ಅನ್ನೋದಕ್ಕೆ ನೆಕ್ಸ್ಟ್ ಅವರು ಟ್ರೈಲರ್ ತೋರಿಸ್ತಾರಲ್ವಾ, ಆವಾಗ ಸಿನಿಮಾಕ್ಕೆ ಒಂದು ತೂಕ ಇದೆ ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ಸಾಂಗ್ ತೋರಿಸಿದಾಗ ಏನೋ ಸುಮ್ಮನೆ ಇವ್ರಿಗೆ ಏನೋ ಐಡಿಯಾ ಇಲ್ಲ ಅನ್ನೋ ಥರ ಫೀಲ್ ಆದರೂ ಕೂಡ ಟ್ರೈಲರ್ ತೋರಿಸಿದ ಮೇಲೆ, ನಮಗೆ ತೋರಿಸಿದ ಮೇಲೆ ಓಕೆ, ಇವರು ಸಿನಿಮಾ ಮಾಡಿದ್ದಾರೆ, ಸಿನಿಮಾದಲ್ಲಿ ಏನೋ ಒಂದು ಕಂಟೆಂಟ್ ಇದೆ ಅಂತ ಬರುತ್ತೆ. ಎರಡನೇದಾಗಿ ಇವರ ಸಿನಿಮಾದಲ್ಲಿ ಇವರು ಯಾರನ್ನೋ ಹೇಳಿದ್ರು, ತುಮಿರಾಡ್ನವರು ಹೇಳಿದ್ರು ನೋಡಿ, ಅಲ್ಲೊಬ್ರು ಸ್ವರಾಜ್ ಶೆಟ್ಟಿ ಅಂತ ಇದ್ದಾರೆ. ಆ ಸ್ವರಾಜ್ ಶೆಟ್ಟಿ ಆ್ಯಕ್ಚುಲಿ ಮಂಗಳೂರಲ್ಲಿ ಶಿವದೂತ ಗುಳಿಗೆ ಡ್ರಾಮಾದಲ್ಲಿ ಫೇಮಸ್. ಆ್ಯಕ್ಚುಲಿ ಗುಳಿಗನ ಪಾತ್ರ ನಾನು ನೋಡಿದ ಪ್ರಕಾರ ಎಕ್ಸ್ಟ್ರಾರ್ಡಿನರಿ ಮಾಡಿದಂಥವ್ರು. ಅವ್ರು ಕಾಂತಾರದಲ್ಲಿ ಮೇಜರ್ ಪಾತ್ರ ಕೂಡ ಮಾಡಿದ್ದಾರೆ, ಗುರುವನ ಪಾತ್ರ ಮಾಡಿದ್ದಾರೆ. ಈ ತರ ತುಂಬಾ ಜನ ಕಲಾವಿದರೆ ಈಗ ಎದುರುಗಡೆ ಇವ್ರು ಮಾತ್ರ ಕೂತಿದ್ದಾರೆ, ನೋಡಿದಾಗ ತುಂಬಾ ಜನ ಕಲಾವಿದರಿದ್ದಾರೆ. ಅದರಿಂದ ಸಿನಿಮಾನೂ ಕೂಡ ಎಲ್ಲೂ ಕೂಡ ಅವರ ಟ್ರೈಲರ್ ನನಗೆ ಅನಿಸಿದ್ದು ಎಲ್ಲೂ ಕೂಡ ನರ್ವಸ್ನೆಸ್ ಕಾಣಲಿಲ್ಲ. ಹೊಸಬ್ರು ಆಗಿರ್ಬೋದು, ಚಿತ್ರರಂಗಕ್ಕೆ ಹೊಸಬ್ರು ಆಗಿರ್ಬೋದು, ಹೊಸ ತಂಡ ಇರ್ಬೋದು, ಬಟ್ ಎಲ್ಲೂ ನರ್ವಸ್ನೆಸ್ ಕಾಣಲಿಲ್ಲ. ನೀಟಾಗಿ ಸಿನಿಮಾವನ್ನ ಪ್ಲೇ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಅದರಿಂದ ಮಾಧ್ಯಮ ಮಿತ್ರರೆಲ್ಲ ಎಲ್ಲ ನನ್ನ ರಿಕ್ವೆಸ್ಟ್ ಏನಂದರೆ, ಒಂದು ಹೊಸ ತಂಡಗಳು ಬರಬೇಕು, ಹೊಸ ಟೆಕ್ನಿಷಿಯನ್ಗಳು ಬೆಳಿಬೇಕು. ನನಗೆ ನಿಶ್ಚಿತ್ ಪೂಜಾರಿ ಅವರು ಕಾಲ್ ಮಾಡಿದ್ರು. ಅವ್ರು ಏನು ಮಾಡಿದ್ರು ಸರ್ ಪಿಕ್ಚರಲ್ಲಿ? ಎಡಿಟರ್ ಅವರೇನಾ? ಹಾಂ, ನಿಶ್ಚಿತ್ ಪೂಜಾರಿ ಅವರು ಕಾಲ್ ಮಾಡಿದ್ರು, ನಾನು ಬರ್ತೀನಿ ಅಂತ ಹೇಳಿದೆ. ನನಗೆ ಆ ಉತ್ಸಾಹ ಇದೆಯಲ್ಲ, ಇವರು ಉತ್ಸಾಹ ನೋಡಿಬಿಟ್ಟು ಬಂದಿರೋದು ನಾವು. ಬೇರೆ ಯಾವ ಉದ್ದೇಶನೂ ನಮ್ಮ ಹತ್ರ ಏನಿಲ್ಲ. ಅವ್ರ ಉತ್ಸಾಹ ಏನೋ ಸಿನಿಮಾ ಮಾಡಬೇಕು, ಸಿನಿಮಾ ಹೊರಗೆ ತರಬೇಕು ಅಂತ ಅವ್ರಿಗೆ ಏನು ಯೋಚನೆಗಳಿದೆ, ಅವರ ಮುಂದಿನ ಯೋಚನೆ ಏನು, ಪಾರ್ಟ್ 2 ಮಾಡಬೇಕು ಅಂತ ಏನಿದೆ. ಇವರ ಕತೆ ಹೇಗೆ ಎಂಡ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಅವ್ರು ಪಾರ್ಟ್ 2 ಮಾಡ್ತಾರೆ ಅಥವಾ ಬೇರೆ ಪ್ರೊಡಕ್ಷನ್ ಮಾಡ್ತಿದ್ದಾರೆ. ಅವ್ರದ್ದೊಂದು ತಂಡ ಇದೆ, ಆ ತಂಡಕ್ಕೂ ಒಳ್ಳೇದಾಗಲಿ. ನೀವು ಮಾಧ್ಯಮ ಮಿತ್ರರೆಲ್ಲ ಸೇರಿಕೊಂಡು, ನಾವು ಸೇರಿಕೊಂಡು ಅವರಿಗೆ ಸಪೋರ್ಟ್ ಮಾಡೋಣ. ಕುಡ್ಲ ನಮ್ದೂರು ಚಿತ್ರ ಯಶಸ್ವಿ ಆಗಲಿ, ಚಿತ್ರ ತಂಡಕ್ಕೂ ಶುಭವಾಗಲಿ, ನಮ್ಮೆಲ್ಲರ ಸಹಕಾರ ಅವ್ರಿಗೆ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕನ್ನಡನೇ ಒರಿಜಿನಲ್, ಇದನ್ನ ಮಾಡಿದ ಕನ್ನಡನೇ.
ಬಟ್ ಸ್ಲ್ಯಾಂಗ್ ಮಂಗಳೂರು ಕಡೆ ಇದೆ.
ಮಂಗಳೂರು ಸ್ಲ್ಯಾಂಗ್ ಇರುತ್ತೆ. ಓ, ಮಧ್ಯೆ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದೆರಡು ತುಳು ವರ್ಡ್ ಅನ್ನ ಬಿಸಾಕಿದ್ದಾರೆ ಅವರು. ಅಲ್ಲ, ಹಾ, ಹೌದು, ಅದು ಟ್ರೆಡಿಷನಲ್ ಹಾಡು ಸರ್, ಅದು ಚೇಂಜ್ ಮಾಡೋಕ್ಕಾಗಲ್ಲ. ಹಾಗೆ ಅದು ಕಂಗೀಲು ಹಾಡು ಅಂತ ಹೇಳ್ತಾರೆ. ಅದರಲ್ಲಿ ಆ ಹಾಡಲ್ಲೇ ಅರ್ಥ ಇದೆ. ಒಂದು ಟೈಮಲ್ಲಿ ಊರಿಗೆ ಈ ತರ ಕೊರೋನಾ ಟೈಪ್ ಅಂತ ಬಂದಿತ್ತಂತೆ ಆ ಟೈಮಲ್ಲಿ, ಅದು ದೇವರೇ ಬಿತ್ತಿತ್ತಂತೆ ಆ ರೋಗನ. ಆಮೇಲೆ ಅದನ್ನ ಸರಿ ಮಾಡಕ್ಕೆ ಅಂತ ಮತ್ತೆ ಇನ್ನೊಂದು ದೇವರ ಅವತಾರ ತಾಳಿ ಕೊರಗಜ್ಜ ಅಂತ ಬಂದು ಅದನ್ನ ಸರಿ ಮಾಡೋದು ಮನೆ ಮನೆಗೆ ಹೋಗಿ, ಇಂಥ ಒಂದು ಕತೆ ಇದೆ. ಸೊ ಅದರದ್ದು ಡೀಟೇಲ್ ಆಗಿ ಒಂದು ಹಾ? ಇಲ್ಲ ಇಲ್ಲ, ಅದು ಇವಾಗಲ್ಲ ಸರ್, ಒಂದು 200 ವರ್ಷ ಹಿಂದೆ, 200-300 ವರ್ಷ ಹಿಂದೆ ಅಷ್ಟೇ ಆ ಕಾಲದಲ್ಲಿ. ಸೊ ಹಾಗೆ ಡಿಸೈಡ್ ಮಾಡಿದೀವಿ ನಾವು ಮೆಟ್ಲು ಹತ್ತಲೇಬೇಕು, ಆಕಾಶನ ರೀಚ್ ಮಾಡಬೇಕು ಅಂತ. ಮತ್ತೆ ಮಧ್ಯದಲ್ಲಿ ಕಷ್ಟ ಅಂತ ಹೇಳೋದು ಸರಿಯಾಗಲ್ಲ, ಲೆಕ್ಕ ಮಾಡಬಾರ್ದು ಮೆಟ್ಲನ್ನ ಇವಾಗ.
ಆರಂಭದಲ್ಲಿ ಒಂದು ಮೈಂಡ್ ಅನ್ಕೊಂಡಿರ್ತೀರಿ ಇಷ್ಟೆಲ್ಲ ನಾವು ಮಾಡ್ಬೋದು ಅಂತ.
ಹೌದು.
ಹೋಗ್ತಾ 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 ಹಿಂಗಾಗುತ್ತೆ ಸಿನಿಮಾ.
ಹೌದು.
ಯಾಕಂದ್ರೆ ಅನುಭವಿಸ್ತಿಲ್ಲ.
ಡೆಫಿನೆಟ್ಲಿ ಸರ್, ಇವ್ರಿಗೆ ಹೇಳುವಾಗ ಗೊತ್ತಾಗುತ್ತೆ ಇದೇ ಇದಕ್ಕಿಂತ ದೊಡ್ಡ ಸ್ಟೋರಿ ನಮ್ಮ ಹತ್ರ ಇದೆ.
ಹೆಂಗಾಯ್ತು ಅಂತ.
ಸ್ಟಾರ್ಟ್ ಮಾಡುವಾಗ ಏನಿಲ್ಲ ಸರ್, 50,000 ರೂಪಾಯಿ ಕಿಸೆಯಲ್ಲಿತ್ತು, ಎರಡೆರಡು ಡ್ರ್ಯಾಗನ್ ಕ್ಯಾಮರಾ ಯೂನಿಟ್ಸ್ ಬಂದಿರೋ ಲೆಕ್ಕನೇ ಇಲ್ಲ, ಅಷ್ಟು ಯೂನಿಟ್ಸ್ ಬಂದಿದೆ. ನಾನು ಇಷ್ಟೆಲ್ಲ ಜನ ಬರ್ತಾರಂತ ಅನ್ಕೊಂಡಿರ್ಲಿಲ್ಲ. ಅವ್ರಿಗೆ ಶನಿವಾರ ಆದ್ರೆ ಎಷ್ಟು ಖರ್ಚು ಕೊಡ್ಬೇಕು ಅಂತ ಗೊತ್ತಿರ್ಲಿಲ್ಲ. ಆವಾಗ ಸ್ಟಾರ್ಟ್ ಮಾಡಿದ್ದು ಮೂವಿನ. ಅಪ್ರಾಕ್ಸಿಮೇಟ್ ಅಲ್ಲ, ಆಲ್ಮೋಸ್ಟ್ ಹತ್ರ ಹತ್ರ ಬಂತು ಇವಾಗ, ಈ ಒಂದು ಹತ್ರ ಬಂತು, ಇನ್ನೊಂದು ಸ್ವಲ್ಪ ಬೇಕು.
ರಿಲೀಸ್ ಅಷ್ಟೊತ್ತಿಗೆ ಆಗುತ್ತೆ.
ಆಗುತ್ತೆ. ಅವಾಗ ಹಬ್ಬ ಮಾಡ್ತೀವೋ ಓಡೋಗ್ತೀವೋ. ಇಲ್ಲಿ ಬಂದಿಲ್ಲ. ಹೌದು ಸರ್, ಹೌದು ಹೌದು, ನಾನೇ.
ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ ಹೇಗೆ?
ಇಲ್ಲ ಇಲ್ಲ, ಏನಂತ ಮಾತಾಡ್ತಿರೋದು?
ಇದು what ever that ಮೂರು ಜನದ ಬಗ್ಗೆ ಮಾತಾಡ್ಕೊಳ್ಳೋ.
ಹೌದೌದು, ಆ ವಾಯ್ಸ್ ಓವರ್ಗು ಮೂವಿಗೂ ಸಂಬಂಧ ಇದೆ ಸರ್. ಅದು ಈ ತರ ಇದೆ ಅಂತ ಅನ್ಕೊಳ್ಳೋರಿಗೆ ಆನ್ಸರ್ ಇರುತ್ತೆ ಅದರಲ್ಲಿ. ಹಿಂಗಂತೆ ಹಂಗಂತೆ ಅಂತ ಬರೀ ಅಂತೆಗಳಿಗೆ ಅದರಲ್ಲಿ ಆನ್ಸರ್ ಇರುತ್ತೆ.
ತನಕ ನಂಬುದವರ ನಮ್ದು.
ಸ್ವಲ್ಪ ಒಂದೇ ಒಂದು ದೀರ್ಘಾಕ್ಷರ, ಒಂದು ದಾವತ್ತಿಂದ.
ನಮ್ದು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ, ಅಲ್ಲಿ ನಿಮ್ಗೆ ಅರ್ಥ ಆಗ್ತದೆ.
ಅದೇ ಬಾಸ್, ಅದಕ್ಕೆ ಅದನ್ನು ಓದಿ ಕನ್ಫರ್ಮ್ ಮಾಡಿಕೊಂಡು ಕುಡ್ಲ ನಮ್ದು ಹಾಂ ಸರ್, ಅದು ನನಗೆ ಹೇಳಿದ್ರು.
ಒಟ್ಟಿಗೆ ಬರ್ದ್ಬಿಟ್ಟಿದ್ದಾರೆ.
ಮಂಗಳೂರಿಗೆ ಆಡಿಯೋ ರಿಲೀಸ್ ಹೋಗಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಏನೇನೋ ಆಗಿ ಹೋಗೋಕ್ಕಾಗಲಿಲ್ಲ. ನನಗೆ ನಿಶ್ಚಿತ್ ಪೂಜಾರಿ ಮತ್ತು ನಮ್ಮ ರಮೇಶ್ ಬಂದು is from Davanagere. Expression change, ಅದೇ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗ ಇಲ್ಲಿ ನಮ್ಮ ದಾವಣಗೆರೆ ಅಂದ ತಕ್ಷಣ ಇವ್ರ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತೆ. ಅದಕ್ಕೆ ಅಷ್ಟು ತಲೆ ಕೆಡಿಸ್ಕೊಂಡಿದ್ದೀರಿ, ಹಾಗೆ ಹೀಗೆ ಅಂತೇಳಿ. ಹಾಗೆ ಅಲೋಕ್ ಅವರ ಮಾತುಗಳನ್ನ ಕೇಳಿದೆ. ಹಾಗೆಯೇ ಈ ಪಿಕ್ಚರ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬಂದೆ. ಇಲ್ಲಿ ಬಂದಾದ ಮೇಲೆ ನಿಜ ಚಿತ್ರಣ ಗೊತ್ತಾಯಿತು. ರಮೇಶ್ ಅವ್ರು ಹೇಳಿದ ಪ್ರಕಾರ ಅದೇ ಇವರ ತಾಯಿಯ ಚೈನನ್ನು ಅಡ ಇಟ್ಟು ಸಿನಿಮಾ ಪೇಮೆಂಟ್ಗಳನ್ನ ಕೊಟ್ಟರು ಅಂತ ಹೇಳಿ ಅಂತ. ಇತ್ತೀಚೆಗೆ ಕಾರಲ್ಲಿ ಡಿಕ್ಕಿಲ್ ತುಂಬ್ಕೊಂಡು ಬಂದು ದುಡ್ಡನ್ನ ಅಥವಾ ಜೀಪಲ್ಲಿ ತುಂಬ್ಕೊಂಡು ಬಂದು ಖಾಲಿ ಮಾಡುವಂಥ ನಿರ್ಮಾಪಕರುಗಳನ್ನ, ನಿರ್ದೇಶಕರುಗಳನ್ನ ನೋಡ್ತಾ ಇದ್ದೀನಿ. ಅವ್ರ ಕೊನೆಗೆ ಏನಾದರು ಅನ್ನೋದನ್ನು ನೋಡ್ತಾ ಇದ್ದೀನಿ. ಯಾಕಂದರೆ ಎವ್ರಿ ಡೇ ನಾನು ಅವ್ರ ಜೊತೆಲಿ ಇಂಟ್ರಾಕ್ಷನ್ಲಿ ಇರ್ತೀನಿ. ಆಮೇಲೆ ಯಾರ್ಯಾರ್ದು ಏನೇನು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಆದರೆ ಭಾಳಷ್ಟು ಸಕ್ಸಸ್ಫುಲ್ ಸಿನಿಮಾಗಳು ಅಂತ ಏನಿದಾವೆ, ನಾನು ಹೇಳ್ತಾ ಇರೋದು ಇವತ್ತಿಂದಲ್ಲ, ನಾನು ಮತ್ತು ಬಾಮಾರೇಶ್ವರು ಉದ್ಯಮಕ್ಕೆ ಬರೋದಕ್ಕಿಂತ ಮುಂಚೆಯಿಂದನೇ ಭಾಳಷ್ಟು ಜನ, ಇನ್ಕ್ಲೂಡಿಂಗ್ ರವಿ ಸರ್, ತುಂಬ ಕಡೆ ಹೇಳ್ಕೊಂಡಿದ್ದಾರೆ ಅವರು, ನಂದೊಂದು ಕಾರು 1 ಲಕ್ಷ ರೂಪಾಯಿಗೋಸ್ಕರ ಇಡೀ ಗಾಂಧಿನಗರದ ಆರು ಕ್ರಾಸು ಕೂಡ ನಾನು ನೋಡ್ಬಿಟ್ಟೆ, ಅಂದರೆ ಅಷ್ಟು ಕಷ್ಟ ಅನುಭವಿಸಿದೆ ಅಂತೇಳಿ ಅಂತ. ಆರಂಭದಲ್ಲಿ ಯಾರು ಅಷ್ಟು ಕಷ್ಟಗಳನ್ನ ಅನುಭವಿಸ್ಕೊಂಡು ಮುಂದೆ ಬರ್ತಾರೋ ಅವರು ಮುಂದಿನ ದಿನಗಳಲ್ಲಿ ಸಂಪತ್ಭರಿತವಾಗಿರ್ತಾರೆ, ಸಂಪನ್ಮೂಲತೆಯಿಂದ ಕೂಡ್ಕೊಂಡಿರ್ತಾರೆ. ಹಾಗೆಯೇ ಹೆಸರು ಮತ್ತು ಹಣ ಎರಡು ಸೈಮಲ್ಟೇನಿಯಸ್ ಆಗಿ ಬರುತ್ತೆ.